ಎಲ್ಲ ರೀತಿಯಿಂದ ತಮ್ಮ ತನು ಮನಧನದಿಂದ ಅನೇಕ ಜೀವಗಳನ್ನು ಉಳಿಸಿದಂತ ಒಂದು ಸಮುದಾಯ ಯಾವುದಪ್ಪ ಅಂದ್ರೆ ಜೈನ ಸಮುದಾಯ. ನಾನು ಹೆಮ್ಮೆಯಿಂದ ಹೇಳ್ತೇನೆ. ಇವರೆಲ್ಲರ ಒಂದು ಆಶೀರ್ವಾದದಿಂದ ಇವತ್ತು ವಿಜಯಪುರ ನಗರ ಹೊಸ ಒಂದು ನಗರವಾಗಿ ಪರಿವರ್ತನೆ ಆಗಿದೆ. ಸಾಕಷ್ಟು ಇವತ್ತು ಅಭಿವೃದ್ಧಿ ಆಗ್ತಾ ಇದೆ. ಬಹಳ ನಮ್ಗೆ ಸಂತೋಷ ಅನ್ಸೋದಂದ್ರೆ ಈ ಭಾಗ ಸೋಲಾಪುರ ರಸ್ತೆಯ ಭಾಗ ಇರ್ಬೋದು, ತೊರವಿ ಭಾಗದಲ್ಲಿರ್ಬೋದು, ನಮ್ಮ ಜನ ಏನ್ ಹಿಂದೂಗಳಿದ್ದಾರೆ ಯಾರೂ ಸಹ ಮತ್ತೊಂದು ಸಮುದಾಯದವ್ರಿಗೆ ಜಮೀನು ಮಾರದೆ ನಮ್ಮವರಿಗೇನೆ ಇಲ್ಲಿ ಏನಾದ್ರು ಕೊಡುದಿದ್ರ ಒಂದು ಸಾವಿರ ಕಡಿಮೆ ಆಗಲಿ, ನಮ್ಮ ಸಮುದಾಯದವ್ರಿಗೆ ಹಿಂದೂ ಸಮಾಜದವರು ಜೈನ ಸಮಾಜದವ್ರಿಗೆ ಕೊಡಬೇಕು. ಅದು ಹಿಂದೂ ಸಮಾಜ ಬಹಳ ಬೆಳಿಬೇಕು. ಬೆಳೆದಾಗ ಮಾತ್ರ ವಿಜಯಪುರ ಸುರಕ್ಷಿತವಾಗಿ ಹಿಂದೂ ಸಮಾಜ ಸಾಧ್ಯ. ಅದಕ್ಕೆ ಈಗಾಗಲೇ ಪಾರೇಕರಾಗಲಿ ಯಾರೇ ಆಗಲಿ ಅವ್ರು ಬಹಳ ಸ್ಟ್ರಿಕ್ಟ್ ಆಗಿ ಮೇಂಟೈನ್ ಮಾಡ್ತಾರೆ. ಯಾವುದೇ ಒಂದು ಲೇಔಟ್ ಮಾಡಿದ್ರು ಸಹಿತ ಅವರು ಹಿಂದೂಗಳಿಗೆ ಕೊಡುವಂತದ್ದನ್ನು ಮಾಡ್ತಾ ಇದ್ದಾರೆ. ಇನ್ನು ಜಮೀನುಗಳು ಸಹಿತ ಈ ಕಡೆ ಯಾರು ತೊರವಿ ದಾಟಿ ಮತ್ತು ನಮ್ಮ ಸೋಲಾಪುರ ರೋಡ್, ಯಾಕಂದ್ರೆ ಗುತ್ನಾಳ್ ತಾಂಡೆ ದಾಟುವವರೆಗೆ ವಿಜಯಪುರ ಕ್ಷೇತ್ರ ಇದೆ. ಇನ್ನು ಬಹುಶಃ ಡಿಲಿಮಿಟೇಷನ್ ಆದ್ರೆ ಮತ್ತೆ ಕಾನ್ಸ್ಟಿಟ್ಯೂನ್ಸಿ ಚೇಂಜ್ ಆಗ್ತದೆ ಗೊತ್ತಿಲ್ಲ. ಇವತ್ತು ಲೋಕಸಭೆ ಮತ್ತು ಅಸೆಂಬ್ಲಿ ಎರಡ್ ಎರಡ್ ಸಾವಿರದ ಇಪ್ಪತ್ತೆಂಟರ ನಂತರ ಮತ್ತೊಮ್ಮೆ ಡಿಲಿಮಿಟೇಷನ್ ಆಗ್ತದೆ. ಅದಕ್ಕೆ ಸುರಕ್ಷಿತವಾಗಿ ವಿಜಯಪುರದ ಜನ ನಾವು ಇರಬೇಕಾದ್ರೆ, ನಾವು ನೆಮ್ಮದಿಯಿಂದ ಇರ್ಬೇಕಾದ್ರೆ ಈ ಭಾಗ ಸಾಕಷ್ಟು ನಾವು ಡೆವಲಪ್ ಮಾಡಿ ಸಾಕಷ್ಟು ರೋಡು ಲೈಟ್ ಎಲ್ಲ ಮಾಡಿದ್ವಿ. ಆದ್ರೆ ನಮ್ಮ ಸಮುದಾಯದವರೇ ಇಲ್ಲಿ ಹೆಂಗ್ ಬೆಂಗಳೂರಿನ ರಸ್ತೆ ಹೆಂಗ್ ಕಾಣಿಸ್ತದೆ, ಎಂ ಜಿ ರೋಡ್ ನೋಡ್ದಂಗೆ ಆಗ್ತದೆ. ನಾವು ಬಿ I T ಮುಂದಿನ ರಸ್ತೆ ನೋಡಿದ್ರೆ ಮೊನ್ನೆ ಒಬ್ರು ಯಾರು ಹೇಳಿದ್ರು, ನಮ್ ಕಿರಣ್ ಪಾಟೀಲ್ ಹತ್ತೊಂಬತ್ತು ಸಾವಿರ ರೂಪಾಯಿ ಸ್ಕ್ವೇರ್ ಫೀಟ್ ಆಗಿದೆ ನೋಡ್ರಿ. ನಾವು ಮಾಡಿದಂತ ಕೆಲಸ ಈ ವಿಜಯಪುರದ ಎಷ್ಟು ಮಂದಿನ ಶ್ರೀಮಂತ ಮಾಡ್ಯದ. ಒಂದ್ ಕಡೆ ಲೇಔಟ್ ಮಾಡಿದವರು ಶ್ರೀಮಂತರಾದ್ರು. ಒಂದ್ ಸಾವಿರ ಬಾರಾಸೆ ಇದ್ದದ್ದು ಈಗ ಮೂರ್ ಸಾವಿರ ಎರಡೂವರೆ ಸಾವಿರ ಆಗ್ಯಾವ. ಲೇಔಟ್ದವ್ರಿಗೆ ಅನುಕೂಲ ಆಯ್ತು. ನಿಮ್ಮ ಲೇಔಟ್ದಾಗ ತಗೊಂಡವರು ಅವರು ಎರಡ್ ಮೂರು ವರ್ಷ ಬಿಟ್ರೆ ಅವ್ರಿಗೆ ನಮ್ಮ ಮೂರು ನಾಲ್ಕು ಸಾವಿರ ರೂಪಾಯಿ ಆಗ್ಯಾವ, ಅವ್ರು ಶ್ರೀಮಂತರಾದ್ರು. ಇವತ್ತು ರೋಡ್ ಹೊಡೆದು ಎಲ್ಲ ಕಾಂಪ್ಲೆಕ್ಸ್ ಮಾಡಿದ್ವಿ. ಕಾಂಪ್ಲೆಕ್ಸ್ ಬಾಡಿಗೆ ಕೇಳಿದ್ರೆ ನನಗೆ ಗಾಬರಿ ಆಗ್ತಿತ್ತು. ಉದ್ಘಾಟನೆ ಹೋದ್ರೆ ಪನ್ನಾಸ್ ಹಜಾರ್ ದೀಡ್ ಲಾಖ ಒಂದ್ ಲಾಖ ಆಗ್ಯಾವ. ಒಂದು ಉಪ್ಪಿಟ್ಟು ಅಂತ ಹೇಳಿ ಈಗ ಮನೆ ಉಪ್ಪಿಟ್ಟು ಅಂತ ಹೇಳಿ ಒಂದು ಒಂದು ವರ್ಷದಿಂದ ಹೋಗಿದ್ದೇನೆ. ಆ ಬಾಡಿಗೆ ಕೇಳಿದ್ರೆ ದೇಡ್ ಲಕ್ಷ ರೂಪಾಯಿ ಅಂದ್ರು. ನಾ ಗಾಬರಿ ಆದ. ಆ ಲಿಂಗದ ರೋಡಿಗೆ ಒಂದು ಇದ್ರದ್ದು ಯಾವ ಅರಬಿದು ಒಂದು ಮಂದಿ ಗುಂಡ ಹಾ ಐವತ್ತು ಸಾವಿರ ಬಾಡಿಗೆ ಹೇಳೋದು.
ಜುಡಿಯೋ.
ಇವ್ರು ಹೆಂಗ್ ಉದ್ಧಾರ ಆಗ್ಯಾರ ಅಂದ್ರೆ ಈ ಮೇನ್ ರೋಡ್ನವರು ಅಂಗಡಿ ಎಲ್ಲ ಮನಿ ತಕ್ಕೊಂಡು ಅಂಗಡಿ ಮಾಡ್ಯಾರ. ಆರಾಮ್ ಲಾಖ ದೀಡ್ ಲಾಖ ರೂಪಾಯಿ ಬಾಡಿಗೆ ಮಾಡ್ಯಾರ. ಜಮೀನವ್ರ ರೇಟ್ ಹೆಚ್ಚಾಗ. ಅಲ್ಲಿ ಇನ್ನೊಂದು ರಿಂಗ್ ರೋಡ್ ಮಾಡ್ಲಾಕತ್ತೀವಿ ನಾವು ಸಾಡೆ ಸಾತ್ ಸೆ ಕರೋಡ್ ಏಳ್ನೂರ ಐವತ್ತು ಕೋಟಿ ರೂಪಾಯಿ. ಹೋಗಿ ತರ್ವಿ ಹಚ್ಚಿಕ್ರಿಂದ ಹರಿಯಾಣ ರೋಡ್ ಹಿಡಿದು ಮದವಾಹಿನಿ ಹಿಡಿದು ಅದು ಆಯ್ತಂದ್ರೆ ಮತ್ತೆ ಅಲ್ಲಿ ಜಮೀನು ತಗೊಂಡ್ರೆ ನಮ್ಮವರೇ ತಗೋರಿ.
अरे वो उसकी है, मेरी भिजवा दो, मैं इसकी।
ಬೇಕಾದ್ರೆ ನಿಮ್ಗೆ ರೊಕ್ಕ ಕಡಿಮೆ ಬಿದ್ದರೆ ನಾವು ಶಂಬರ್ ಶಂಬರ್ ಕೋಟಿ ರೂಪಾಯಿ ಕೊಡಕ್ ತಯಾರಿಲ್ಲ. ಏನಾಗ್ಬೇಕು, ನಮಗೂ ಇದು ಬಡ್ಡಿ ಬರ್ತದ, ನೀವು ಶ್ರೀಮಂತರ.
अभी तो इधर चलेगा इसमें, आओगे तो लेते आना, नहीं तो देखते हैं सब।
ಅದಕ್ಕ ಯಾರು ಅಂಜಬೇಡ್ರಿ. ಬೇಕಾದ್ರೆ ಯಾವ್ದಾದ್ರು ದೊಡ್ಡ ಜಮೀನು ಇದ್ರೆ ಹೇಳ್ರಿ, ಪನ್ನಾಸ್ ಕರೋಡ್, ಶಂಬರ್ ಕೋಟಿ, ದೀಡ್ಸೋ ಕೋಟಿ ಕೊಡ್ಲಾಕ ನಾವು. ಯಾಕಂದ್ರೆ ನಮ್ಮಲ್ಲೇ ಡೆಪಾಸಿಟ್ ನಾಲ್ಕು ಸಾವಿರದ ಒಂದೂರು ಕೋಟಿ ರೂಪಾಯಿ ಐತಿ. ಇಡೀ ಕರ್ನಾಟಕ ಹೈಯೆಸ್ಟ್, ಬಿಜಾಪುರ ಎಲ್ಲದ್ರಾಗ ಈಗ ಹೈಯೆಸ್ಟ್ ಇದೆ ಡಿಪಾಸಿಟ್. ನಾಗ ನಮ್ದು ಸಿಕ್ಕ ಸರಿ ನಾಲ್ಕು ಸಾವಿರದ ಒಂದೂರ ಅರವತ್ತೈದು ಕೋಟಿ ಐತಿ. ಇಡೀ ಇಂಡಿಯಾದಾಗ ನಂಬರ್ ತ್ರೀ ಒಳ್ಳೆ ಗಾಳಿ ಇರುವ ನಗರ ಬಿಜಾಪುರ ನಗರ. ಅದಕ್ಕೆ ನೀವು ಯಾರು ಮೇನ್ ರೋಡ್ ಮ್ಯಾಗ ವಾಕಿಂಗ್ ಹೋಗೋದು ಬೇಕಾಗಿಲ್ಲ. ನೀವು ಓಣ್ಯಾಗೇನೆ ಆರಾಮ್ ಅಡ್ಡಾಡಿದ್ರ ವಾಕಿಂಗ್ ಆಗ್ತದ, ಕ್ಲೀನಿಂಗ್ ಆಗ್ತದ. ಎಲ್ಲಾರ ಹಾದ್ಯಾಗ ಏನಾರ ಬಿದ್ದಿತ್ತ ತೆಗೆದಂದ್ರೆ ಡಸ್ಟ್ಬಿನ್ ಹಾಕ್ತಾರೆ. ಅದು ಒಂದು ಉಪಕಾರ ಮಾಡಿದ್ರ ಬಿಜಾಪುರ ಕ್ಲೀನ್ ಸಿಟಿ ಅಂತ ಹೇಳಿ ಇಂಡಿಯಾದಾಗ ನಂಬರ್ ತ್ರೀ ಆಗೈತೆ. ಈ ಬಿಜಾಪುರ ಮೊದಲಿನ ಬಿಜಾಪುರ ಇಲ್ಲ, ಯಾಕಂದ್ರೆ ವಿಜಯಪುರ ಆದ್ಮ್ಯಾಗ ಇದ್ರ ಹಣೆ ಬರ ಚೇಂಜ್ ಆಗಿದೆ. ಅದಕ್ಕೆಲ್ಲ ಜೈನ ಸಮಾಜದ ಬಂಧುಗಳು, ನಾವೆಲ್ಲ ಬಂಧುಗಳು, ನಿಮ್ಮ ಒಂದು ಈ ಊರೇನ್ ಬೆಳೆಸಲಾಕತ್ತಿರಲ್ಲ, ಈ ಊರು ಬೆಳೆಸಿದ್ರೆ ನಿಮ್ದು ಬಹಳ ದೊಡ್ಡ ಕಾಣಿಕೆ ಇದೆ. ಅದಕ್ಕೆ ನಾನು ವಿಜಯಪುರ ಜನತೆ ಪರವಾಗಿ ಹೃದಯಪೂರ್ವಕ ಒಂದು ಧನ್ಯವಾದಗಳನ್ನು ಸಲ್ಲಿಸಿ ಇಪ್ಪತ್ತನೇ ಇಪ್ಪತ್ತ್ ಮೂರನೇ ತೀರ್ಥಂಕರು ಏನು ಭಾಳ ಚೆನ್ನಾಗಿ ಇವತ್ತು ನೋಡ್ರಿ, ಅಲ್ಲಿ ಹತ್ತು ಕೋಟಿ ರೂಪಾಯಿ ರೋಡ್ ಮಾಡಿದ್ವಿ ನಮ್ಮ ಸೀತಾರವ್ರು ಏನು ಬಾ ಏಕಾದ್ರ ಆಟ ಪಾಂಚ್ ಸಹಸ್ರ ಪಾಣಿ ಹತ್ತು ಕೋಟಿ ರೂಪಾಯಿ ಪೂರ್ತಿ ಸಿಮೆಂಟ್ ರೋಡ್ ಮಾಡಿದ್ವಿ ಸೆಂಟ್ರಲ್ ಲೈಟ್ ಮಾಡಿ. ಅದು ವರ್ಲ್ಡ್ ಫೇಮಸ್ ಮಂದಿರ ಐತೆ. ಇಲ್ಲಿ ಐದು ಕೋಟಿ ರೂಪಾಯಿ ರೋಡ್ ಮಾಡಕತ್ತೀವಿ. ಇದು ಕಂಪ್ಲೀಟ್ ಆಗಿ ಸಿಮೆಂಟ್ ರೋಡ್ ಮಾಡ್ತೀವಿ ಈ ಕಡೆದು. ಅಂದ್ರೆ ಯಾವ್ದು ನಮ್ಮ ಸಿದ್ಧ ರೋಡ್ ಮಟ್ಟದ ರೋಡನ್ನು ಈ ಒಂದು ಪಾರ್ಟಿ ಪ್ಲಾನೆಟ್ ಎಲ್ಲ ಈ ಜಾಗದ ಇಲ್ಲಿ ಏನದಾವಲ್ಲ ಹಂಡ್ರೆಡ್ ಪರ್ಸೆಂಟ್ ಡೆವಲಪ್ಮೆಂಟ್ ಮಾಡ್ತೀವಿ. ನೀವೆಲ್ಲಿ ರೋಡ್ ಮಾಡ್ತೀರಿ ಹೇಳ್ರಿ, ಅಲ್ಲಿ ಸಹಿತ ರೋಡ್ ಮಾಡ್ತೀವಿ. ಯಾಕಂದ್ರ ನಾವ್ ರೊಕ್ಕ ಎಲ್ಲಿ ಹಾಕ್ಬೇಕು ಅನ್ನೋದು ತಿಳಿಯಾರ. ನನ್ನ ಪ್ರಾಬ್ಲಮ್ ಬೇರೆ, ನಿಮ್ ಪ್ರಾಬ್ಲಮ್ ಬೇರೆ. ಮೊನ್ನೆ ನೋಡಿ ಹತ್ತು ಕೋಟಿ ರೂಪಾಯಿ ಬಂತು. ಇಡೀ ತೊಲ್ವಿ ಗ್ರಾಮ ಪಂಚಾಯತ್ಗಳು ಎಲ್ಲಾ ರೋಡ್ಗಳು ಹಂಡ್ರೆಡ್ ಪರ್ಸೆಂಟ್ ರೋಡ್ ಆಗ್ಬಿಟ್ಟು ಈಗ ಮತ್ತೀಗ ಐವತ್ತು ಕೋಟಿ ರೂಪಾಯಿ ಬರ್ತದ. ಅದಕ್ಕೆ ನೀವು ಆದ ಹಾಕಿ ಜಲ್ದಿ ಜಲ್ದಿ ಕಡೆ ರೋಡ್ ಮಾಡ್ರಿ. ನಾ ಮೇನ್ ಮೇನ್ ರೋಡ್ನ ಹಾಕ್ತೀನಿ. ಇಂಟೀರಿಯರ್ ರೋಡ್ ಸಾಧ್ಯ ಹಾಕಿ ಆರ್ ತುಮ್ ಕರೋ, ಹಮ್ ಮೇನ್ ರೋಡ್ ಹಮ್ ಕರೆಂಗೆ, ಡ್ರೈನೇಜ್ ಹಮ್ ಕರೆಂಗೆ, ಲೈಟ್ ಹಮ್ ಕರೆಂಗೆ. ಇಷ್ಟು ಹೇಳಿ ನಾನು ಮಾತು ಮುಗಿಸ್ತೀನಿ. ಜೈ ಜಿನೇಂದ್ರ.